ನೋಡ್ರಿಪ್ಪ ಎಲ್ಲರಿಗೂ ಈ ಪ್ರೋಟೀನ್ ರಿಚ್ ಪುದೀನ ಚಟ್ನಿ ಎಲ್ಲ ಮ್ಯಾಲೆ ಹಚ್ಚಿರುವಂಥ ಒಂದು ಸ್ಪೆಷಲ್ masala dosa. ಇದ್ರ ಜೊತೆ ಕುಂಬಳಕಾಯಿ ಪಲ್ಯ ಮಾಡೇನಿ, ಭಾರಿ ಇರ್ತೈತಿ. ಪ್ರತಿ ಸತಿ ಕೆಂಪು ಚಟ್ನಿ ಹಚ್ಚಿ ಮಸಾಲೆ ದೋಸೆ ಮಾಡ್ಕೊಂಡಿರ್ತೀರಿ, ಹಿಂಗೆ ಪುದೀನ ಚಟ್ನಿ ಹಚ್ಚಿನೂ ಮಾಡ್ಕೊಂಡು ನೋಡ್ರಿ, ಭಾರಿ ಹೆಲ್ತಿಗೆ ಬೆನಿಫಿಟ್ ಇರ್ತೈತಿ, ಟೇಸ್ಟು ಇರ್ತೈತಿ. ಮತ್ತು ಯಾವಾಗಲೂ ಆಲೂಗಡ್ಡೆ ಪಲ್ಯ ಅಥವಾ ಬಟಾಟಿ ಪಲ್ಯನ ಮಾಡ್ಕೊಂಡಿರ್ತೇವೆ ದೋಸೆಗೆ, ಒಂದು ಸತಿ ಕುಂಬಳಕಾಯ್ದು ಮಾಡ್ಕೊಂಬಿಡ್ರಿ, ಭಾರಿ ಇರ್ತೈತಿ. ಇವತ್ತು ರೆಸಿಪಿ ನೋಡೋನು ಬರ್ರಿ ಮತ್ತು ಬೆನಿಫಿಟ್ಸು ನೋಡೋನು. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನಾ ಇಲ್ಲಿ ನಿಮಗೆ ಎಣ್ಣೆ ಇಲ್ದ ಅಡುಗೆ ದಿನನಿತ್ಯ ನೀವೇನು ಮಾಡ್ಕೋತಿರಲ್ಲ ಅವ್ನು ಹೆಂಗೆ ಮಾಡ್ಕೋಬೇಕಂತ ತೋರಿಸ್ತನು. ಎಲ್ಲರೂ ಕಂಪ್ಲೀಟ್ ನಂದು ವೀಡಿಯೋ ನೋಡ್ರಿ, ಅಂದ್ರೆ ನಿಮಗೆ ಬೆನಿಫಿಟ್ಸ ಪ್ಲಸ್ ಎಣ್ಣೆ ಇಲ್ದ ಅಡುಗೆ ಹೆಂಗೆ ಮಾಡೋದು ಮತ್ತು ಅದರಿಂದ ನಮಗೇನು ಬೆನಿಫಿಟ್ಸ್ ಐತಿ, ಶುಗರ್ ಹೆಂಗೆ ಕಂಟ್ರೋಲ್ ಮಾಡೋದು ಎಲ್ಲ ಗೊತ್ತಾಗ್ತೈತಿ. ಮತ್ತು ಚಾನಲ್ ಶೇರ್ ಮಾಡೋದು, ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ ಹೋಗಬ್ಯಾಡ್ರಿ. ಫಸ್ಟ್ ನಾವಿಲ್ಲಿ ಏನು ಮಾಡೋನು, ಒಂದು ಪಾತ್ರೆ ತೊಗೊಂಡು ಬಿಡೋನು. ಪಾತ್ರೆ ಒಳಗೆ ಮಿಕ್ಸ್ಡ್ ದಾಲ್, ಇಲ್ಲಿ ಸೋಯಾ, ಕಡ್ಲೆ ಬ್ಯಾಳಿ ಮೀನ್ಸ್ ಕಡ್ಲೆ ಕಾಳು ಅಂತಾರಲ್ಲ ಅವು, ಮತ್ತು ವಟಾಣಿ, ಹೆಸ್ರು ಕಾಳು, ಚನ್ನಂಗಿ ಬ್ಯಾಳಿ, ಹುರುಳಿ ಕಾಳು ಎಲ್ಲ ಏಕ್ದಮ್ ಫಸ್ಟ್ ಕ್ಲಾಸ್ ಎಲ್ಲ ಮಿಕ್ಸ್ ಇದ್ದದ್ದನ್ನ ಏನು ಮಾಡೇನಿ, ಒಂದು ಕಪ್ ಅಷ್ಟು ತೊಗೊಂಡೇನಿ. ಈ ಥರ ಹೆಸ್ರು ಕಾಳು ಇರಲಿಲ್ಲ, ಅದನ್ನೊಂದು ಕಪ್ ಇಲ್ಲಿ ಹಾಕ್ಕೊಂಡು ಬಿಟ್ಟೇನಿ. ಮತ್ತು ಏನು ಮಾಡಕತ್ತೇನಂದ್ರೆ ಇಲ್ಲಿ ಕರಿ ಉದ್ದಿನ ಬ್ಯಾಳಿ ತೊಗೊಂಡೇನಿ, ಅವು ಭಾಳ ಇಂಪಾರ್ಟೆಂಟ. ಮತ್ತು ಕಾಲು ಕಪ್ ಅಷ್ಟು ಮೆಂತ್ಯ ತೊಗೊಂಡೇನಿ, ಇವು ಭಾಳ ಬೆನಿಫಿಟ್ ಇರ್ತಾವೆ ಅದರಿಂದ. ಮತ್ತು ಅಷ್ಟು ಅಲ್ದನ ನಾ ಇಲ್ಲಿ ಬ್ರೌನ್ ರೈಸ್ ತೊಗೊಂಡೇನಿ, ವೈಟ್ ರೈಸ್ ತೊಗೊಂಡಿಲ್ಲ, ಬ್ರೌನ್ ರೈಸ್ ತೊಗೊಂಡೇನಿ. ಸೊ ಇದು ಡಯಾಬಿಟಿಕ್ ಇರೋರಿಗೆ ಭಾರಿ ಭಾರಿ ಇಂಪಾರ್ಟೆಂಟ. ಇದನ್ನ ಅವ್ರು ಡೈಲಿ ತಿಂದ್ರಂದ್ರೆ ಡಯಾಬಿಟಿಕ್ನು ಕಂಟ್ರೋಲಿಗೆ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ಇಷ್ಟ ಅಲ್ದನ ನಾ ಇಲ್ಲಿ ಏನು ಮಾಡ್ತೀನಿ, ಶೇಂಗಾನು ಹಾಕೋತನು, ಅವು protein full complete protein rich food ಇದೆ. ಸೊ ಇದನ್ನ ಏನು ಮಾಡ್ತೀನಿ ಅಂದ್ರೆ ನೆನೆ ಹಾಕಿ ಬಿಡ್ತೀನಿ ನಾನು. ಸಂಜೆ ಮಟ್ಟ ಇವು ಚಂದಂಗಿ ನೆನೆದ ಮ್ಯಾಲೆ ಈ ರೀತಿ ಆಗಿಬಿಡ್ತಾವೆ. ನೀವು ಮನ್ಯಾಗ ಬೇಕಾದರೂ ಇದನ್ನು ಮಿಕ್ಸಿ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ನನ್ನಂಗೆ ನೀವು ಮಿಲ್ಲಿಗೂ ಹಾಕಿಸ್ಕೊಂಡು ಬರ್ಬೋದು. ನಾ ಮಿಲ್ಲಿಗೆ ಹಾಕಿಸ್ಕೊಂಬರ್ತೀನಿ, ಯಾಕಂದ್ರೆ ನಮ್ಮ ಮಿಕ್ಸರ್ ಗ್ರೈಂಡರ್ ಭಾಳ ಶಾನೆ ಐತಿ ಅದಕ್ಕೆ. ಸೊ ಹಿಂಗಾಗಿ ಬಿಡ್ತೈತದ, ಫುಲ್ ಮಿಕ್ಸಿಗೆ ಹಾಕೊಂಬರೋಣ ನೋಡ್ರಿ, ಮಸ್ತಾಗಿ ಬಿಡ್ತೈತಿ. ಬೆಳಿಗ್ಗೆ ನೀವೇನು ಫರ್ಮೆಂಟ್ ಮಾಡಲಿಲ್ಲ ಅಂದ್ರೂ ನಡಿತೈತಿ, ಫರ್ಮೆಂಟ್ ಮಾಡ್ಬೇಕಂತ ಏನಿಲ್ಲ. ಸೊ ನಿಮಗೆ ಯಾವ ಥರ ಬೇಕಲ್ಲ ಆ ಥರ ಹಿಂಗೆ ಅದನ್ನು dosa ತೆಳ್ಳಗೆ ನಾವು ಮಸಾಲೆ ದೋಸೆ ಹೆಂಗೆ ಹಾಕೋತೀವಿ ಹಂಗೆ ಹಾಕ್ಕೊಂಡು ಎಲ್ಲರ ಮನ್ಯಾಗ ಪುದೀನ ಚಟ್ನಿ ಮಾಡ್ಕೊಂಡೇ ಇರ್ತಿರಲ್ಲ, ಪುದೀನ ಚಟ್ನಿಗೆ ಪುದೀನ, ಕೊತ್ತಂಬರಿ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ತೆಂಗಿನಕಾಯಿ, ಚಟ್ನಿ ಕಡಲೆ, ಹಸಿಮೆಣ್ಸಿನ್ಕಾಯಿ ಹಾಕಿರ ಮುಗ್ದು ಹೋತು. ಉಪ್ಪಟ್ಟು ಹಾಕೊಂಬಿಡ್ರಿ, ರೆಡಿ ಆಗ್ಬಿಡ್ತೈತಿ. ಅದನ್ನು ಹಿಂಗೆ ಮ್ಯಾಲೆ ಸವರಿ ಚಂದಂಗಿ ಎರಡು ಕಡೆ ಬೇಯಿಸ್ಕೊಂಡು ಬಿಟ್ರಪ್ಪ ಅಂತಂದ್ರೆ ಈ ಪುದೀನ ಮಸಾಲೆ ದೋಸೆ ರೆಡಿ ಆಗಿಬಿಡ್ತೈತಿ. ಇದ್ರದ್ದು ಭಾಳ ಕೆಟ್ಟ ಬೆನಿಫಿಟ್ಸ್ ನಾ ಡಿಸ್ಕ್ರಿಪ್ಷನ್ದಾಗ ಹಾಕೇನಿ, ಎಲ್ಲರೂ ಒಂದು ಸತಿ ನೋಡ್ಕೊಂಡು ಬಿಡ್ರಿ. ಮತ್ತು ಇದು ಗರ್ಭಿಣಿಯರಿಗಾಗಲಿ, ಎನರ್ಜಿ ಬೇಕನ್ನೋರು, ವೆಯ್ಟ್ ಲಾಸ್ ಮಾಡ್ಬೇಕನ್ನೋರು, ಹಾರ್ಟ್ ಪೇಷಂಟ ಎಲ್ಲರಿಗೂ ಬೆಸ್ಟ್ ಇದು. ಡೈಲಿ ನೀವು ಇದನ್ನು ತಿಂದ್ರೆ ಮಾತ್ರ ಭಾರಿ ಆಗ್ತೈತಿ. ಸೊ ಇನಿಷಿಯಲ್ ನಾ ಸ್ಟಾರ್ಟಿಂಗ್ ನಂದು ಶುಗರ್ ಕಂಟ್ರೋಲ್ ಮಾಡಬೇಕಾದ್ರೆ ನಾ ಇದನ್ನು 2 ಟೈಮ್ಸ್ ತೊಗೊತಿದ್ನಿ, ಈಗ ಸ್ವಲ್ಪ ರೆಡ್ಯೂಸ್ ಮಾಡ್ಕೊಂಡೇನಿ. ಬಟ್ ನೀವು ಇದನ್ನು ಎಷ್ಟು ತೊಗೋತಿರಲ್ಲ ಅಷ್ಟು ಚಲೋ ನೋಡಿರಿ. ಸಖತ್ ಟೇಸ್ಟಿ ಆಗಿರ್ತೈತಿ, ಭಾಳ ಕ್ರಿಸ್ಪಿ ಆಗಿರ್ತೈತಿ. ಹಿಂಗೆ ಬೆಳಿಗ್ಗೆ ಒಂದು 2 dosa ತಿಂದು ಬಿಟ್ರಪ್ಪ ನೀವು ಅಂತಂದ್ರೆ ಭಾರಿ ಎನರ್ಜಿ ಬಂದುಬಿಡ್ತೈತಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾ ಏನು ಮಾಡ್ಕೊಂಡಿದ್ನಿ ಅಂದ್ರೆ ಆಲೂಗಡ್ಡೆ ಪಲ್ಯ ಬದಲಿ ಕುಂಬಳಕಾಯಿ ಮಾಡ್ಕೊಂಡಿದ್ನಿ. ಸ್ವಲ್ಪ ಹೆಲ್ತಿಗೂ ಭಾಳ ಮಸ್ತ್ ಇರ್ತೈತೆ ಅಂತ ಹೇಳಿ ನೀವು ಇದನ್ನು ಮಾಡ್ಕೊಂಡು ಬಿಟ್ರೆ ಅಂತಂದ್ರೆ ಮುಗೀತು. ಒಟ್ಟು ಇನ್ನೊಂದು ಸತಿ ಆಲೂಗಡ್ಡೆ ಪಲ್ಯನ ಮಾಡ್ಕೊಳಂಗಿಲ್ಲ, ಭಾಳ ಈಸಿ. ಇಲ್ಲಿ ತೆಂಗಿನಕಾಯಿ ಹಾಕೋರಿ, ಮೆಣಸಿನ್ಕಾಯಿ, ಧನಿಯಾ, ಚಟ್ನಿ ಕಡಲೆ ಅಥವಾ ಪುಟಾಣಿ ಅಂತೀವಲ್ಲ ಅದನ್ನು ಹಾಕ್ಕೊಂಡು, ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಆವಾಗಲೇ ಇದು ಟೇಸ್ಟ್ ಬರ್ತೈತಿ, ಇಲ್ಲ ಅಂತಂದ್ರೆ ಟೇಸ್ಟ್ ಬರೋಂಗಿಲ್ಲ. ಮತ್ತು ಇದಕ್ಕೆ ಹಸಿ ಕೊಬ್ಬರಿ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಒಟ್ಟು ಚಲೋ ಅನ್ಸಂಗಿಲ್ಲ. ಆಮೇಲೆ ಒಂದು ಪಾತ್ರೆ ತೊಗೊಂಡು ಒಗ್ಗರಣೆ ಐಟಮ್ಸ್ಗಳ್ನೆಲ್ಲ ಪಟ ಪಟ ಡ್ಯಾನ್ಸ್ ಮಾಡಿಸ್ಕೊಂಡು, ಒಗ್ಗರಣೆ ಐಟಮ್ಸ್ಗಳೆಲ್ಲ ಡ್ಯಾನ್ಸ್ ಮಾಡಕತ್ತು ಕೂಡಲೇ ಈರುಳ್ಳಿ ಹಾಕ್ಕೊಂಡು ಬಿಡಬೇಕು. ಈರುಳ್ಳಿನೂ ಚಂದಂಗೆ ಫುಲ್ ವಯಸ್ಸಾಗೋ ಮಟ್ಟ ಅದಕ್ಕೆ ಚಂದಂಗೆ ಬೇಯಿಸ್ಕೊಂಡು, ನಾ ಆಲ್ರೆಡಿ ಕುಕ್ ಮಾಡಿ ಇಟ್ಕೊಂಡಿರುವಂಥ ಕುಂಬಳಕಾಯಿ ಹಾಕ್ಕೊಂಡೇನಿ. ನೀವು ಕುಕ್ ಮಾಡಿರಲಿಲ್ಲ ಅಂದ್ರೂ ನಡಿತೈತೆ, ಅದೇನು ಒಂದು 2 ನಿಮಿಷನಾಗ ರೆಡಿ ಆಗಿಬಿಡ್ತೈತಿ. ನಾ ಏನೋ ಬ್ಯಾರೆದು ಕುಂಬಳಕಾಯಿ ರೆಡಿ ಮಾಡ್ಕೊಳತ್ತಿದ್ನಿ, ಹಂಗೆ ಇದಕ್ಕೂ ಸೇರಿಸಿ ಮಾಡ್ಕೊಂಡು ಬಿಟ್ಟೇನಿ. ಹೀಗಾಗಿ ಸೊ ನೋಡಿ, ಹಿಂಗೆ ಚಂದಂಗೆ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು, ಆಲೂಗಡ್ಡೆ ಹೆಂಗೆ ಸ್ಮ್ಯಾಶ್ ಮಾಡ್ಕೋತೀವಲ್ಲ ಸೇಮ್ ಹಂಗೆ ಸ್ಮ್ಯಾಶ್ ಮಾಡ್ಕೊಂಡು, ಈ ರುಬ್ಬಿದ ಮಸಾಲ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಒಂದು 2 ಹನಿ ನೀರು ಹಾಕಿ ಚಂದಂಗೆ ಬೇಯಿಸ್ಕೊಂಡು ಬಿಟ್ರಂದ್ರೆ ಫಸ್ಟ್ ಕ್ಲಾಸ್ ಕುಂಬಳಕಾಯಿ ಮಸಾಲೆ ರೆಡಿ ಆಗಿಬಿಡ್ತೈತಿ. ದೋಸೆಗೂ ನೋವು ಹೇಳಿ ಮಾಡಿಸ್ದಂಗಿದೆ, ಬಾಯಾಗಿಟ್ರೆ ಹಂಗೆ ಕರಗ್ತಿರ್ತೈತಿ. ನೀವು ಒಂದ್ಸತಿ ಟ್ರೈ ಮಾಡಿಬಿಡ್ರಿ. ಮತ್ತು ಇದು ರೆಸಿಪಿ ಹೆಂಗಿತ್ತು, ನಿಮಗೆ ಹೆಂಗೆ ಅನ್ಸುತ್ತೆ ಅನ್ನೋದು ದಯವಿಟ್ಟು ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಅವಾಗ ನಾಳೆ ನಂಗೆ ಹೊಸ ರೆಸಿಪಿ ತೊಗೊಂಬರಕ್ಕೆ ಇನ್ಸ್ಪಿರೇಷನ್ ಅನಿಸ್ತೈತಿ. ಅಲ್ಲಿವರೆಗೂ bye, love you all, take care.